ಓಂ ಶ್ರೀ ಗುರುಭ್ಯೋ ನಮಃ. ಯಾರೇಯಾದರೂ ಕರ್ಮವನ್ನಂತೂ ಮಾಡಲೇಬೇಕು. ಒಬ್ಬ ವ್ಯಕ್ತಿ ಬಾಲಾಜಿಯ ಮಂದಿರಕ್ಕೆ ಹೋಗಿ ತನ್ನ ನಿತ್ಯದ ಪ್ರಾರ್ಥನೆ ಸಲ್ಲಿಸಿ ಬರುತ್ತಿದ್ದ. ಬಾಲಾಜಿ, ಒಂದು ಕೋಟಿ ರೂಪಾಯಿಯ ಲಾಟರಿ ಬರುವಂತೆ ಮಾಡು ಎಂದು ನಿತ್ಯ ಹೋಗಿ ಇದೇ ಪ್ರಾರ್ಥನೆಯನ್ನು ಮಾಡುತ್ತಿದ್ದ. ಒಂದು ದಿನ ಬಾಲಾಜಿಗೆ ಬಹಳ ಕೋಪ ಬಂದಿತು. ಆ ವ್ಯಕ್ತಿಯ ಕೆನ್ನೆಯ ಮೇಲೆ ಫಟೇರೆಂದು ಬಾರಿಸಿದ. ವ್ಯಕ್ತಿ ಗಾಬರಿಯಾಗಿ ಕೇಳಿದ, ದೇವ, ನಾನಂತೂ ಒಂದು ಕೋಟಿ ಲಾಟರಿ ಬರುವಂತೆ ಮಾಡಲು ಪ್ರಾರ್ಥಿಸುತ್ತಿದ್ದೆ, ಕೆನ್ನೆಯ ಮೇಲೆ ಹೊಡೆಯುವಂತೆ ಅಲ್ಲ ದೇವ. ಅದಕ್ಕೆ ಬಾಲಾಜಿ ಕೋಪದಿಂದಲೇ ಹೇಳಿದ, ಅರೆ ಮೂರ್ಖ, ಯಾವಾಗಿನಿಂದ ಹೇಳುತ್ತಿರುವೆ ಒಂದೇ ಮಾತು, ಲಾಟರಿ ಬರುವಂತೆ ಮಾಡು ಎಂದು. ಮೊದಲು ಲಾಟರಿಯನ್ನಾದರೂ ಖರೀದಿಸು, ಮೊದಲು ಇಷ್ಟನ್ನಾದರೂ ಮಾಡು. ಎಲ್ಲ ಕೆಲಸ ನಾನೇ ಮಾಡಿದರೆ ನೀನು ಏನು ಮಾಡುವೆ ಎಂದು ಪ್ರಶ್ನಿಸಿದ. ಇಂದು ಆ ವ್ಯಕ್ತಿಯ ರೀತಿ ನಮ್ಮ ಸ್ಥಿತಿಯಾಗಿದೆ. ಯಾವ ಶ್ರಮವಿಲ್ಲದೆ ಎಲ್ಲ ಮನೋರಥ ಪೂರ್ತಿಯಾಗಬೇಕು. ಭಗವಂತನಿಗೆ ಈ ರೀತಿಯಾಗಿ ನಾವು ಕಿರಿಕಿರಿ ಮಾಡುತ್ತಿದ್ದೇವೆ. ಇದರಿಂದ ಅವನಿಗೆ ನಮ್ಮ ಮೇಲೆ ಬೇಸರ ಉಂಟಾಗಿರಲೂಬಹುದು. ಮನೋರಥ ಕೇಳಿ ಕೇಳಿ ಕೆಲವೊಮ್ಮೆ ತೆಂಗಿನಕಾಯಿ, ಕೆಲವೊಮ್ಮೆ ಗಂಟು ಕಟ್ಟಿ ಪ್ರಾರ್ಥನೆ ಮಾಡಿ, ಪರಮಾತ್ಮನೇ, ನನ್ನ ಮನೋಕಾಮನೆ ಈಡೇರಲು ಈ ಗಂಟು ಮುಡಿಪನ್ನು ಕಟ್ಟಿರುವೆ, ನಿನ್ನ ಕೃಪೆ ಇರಲಿ. ಹೀಗೆ ಎಲ್ಲರಿಗೂ ತಮ್ಮ ತಮ್ಮ ಇಚ್ಛೆ ಹೊಂದುವ ಆತುರವೇ ತುಂಬಿದೆ. ಆದರೆ ದೇವರು ಮಾತ್ರ ಯಾರಿಗೂ ಮುಖ್ಯವಲ್ಲ. ಎಲ್ಲ ಅವನಿಂದ ಬಯಸುವವರೇ. ಭಗವಂತನಿಗೆ ಯಾರೂ ಬಯಸುವುದಿಲ್ಲ. ಒಮ್ಮೆಯಾದರೂ ಯಾರಾದರೂ ಅವನನ್ನು ಮನೆಗೆ ಕರೆಯುವ ಮುಡುಪು ಕಟ್ಟಿದ್ದಾರೆಯೇ? ಹೇ ಪ್ರಭು, ನಾನು ನಿನ್ನ ಸಮ್ಮುಖದಲ್ಲಿ ಮುಡುಪು ಕಟ್ಟಿರುವೆ, ನೀನು ನನ್ನ ಮನೆಗೆ ಬರಲೇಬೇಕು. ನಮ್ಮ ಮನಸ್ಸು ನಿನ್ನ ಚರಣಗಳಲ್ಲಿ ಸ್ಥಾಪಿಸುವೆ. ನಿನ್ನ ಮೇಲೆ ನನಗೆ ಭಕ್ತಿ ಶ್ರದ್ಧೆ ಹೆಚ್ಚಾಗುವಂತೆ ಮಾಡು. ಈ ರೀತಿಯಾಗಿ ಭಗವಂತನಿಗೆ ಮುಡಿಪು ಕಟ್ಟಿಯಾದರೂ ನೋಡಿ, ಆ ಪ್ರಭು ನಿಮ್ಮ ಪ್ರತಿ ಹೆಜ್ಜೆಯೊಂದಿಗೆ ನಿಮ್ಮೊಂದಿಗಿರುತ್ತಾನೆ. ಅವನು ಹೇಳುವುದು ಇಷ್ಟೇ, ಜೀವನದಲ್ಲಿ ಸುಖ ದುಃಖಗಳು ಬಿಸಿಲು ನೆರಳಿನಂತೆ ಇರುತ್ತವೆ. ಯಾರು ನಿರಂತರವಾಗಿ ನನ್ನನ್ನು ಭಜಿಸುತ್ತಾರೋ, ಸ್ಮರಣೆ ಮಾಡುತ್ತಾರೋ ಅವರಿಗೆ ಎಂದೂ ದುಃಖವನ್ನು ಕೊಡಲಾರೆ ಹಾಗೂ ನೋಡಲಾರೆ. ಯಾಕೆಂದರೆ ನನ್ನ ಭಕ್ತನು ದುಃಖಿಸುತ್ತಿದ್ದರೆ ಅವನನ್ನೆತ್ತಿ ಸಮಾಧಾನಪಡಿಸುವೆ. ಪಾಂಡವರು ಪಟ್ಟ ಕಷ್ಟ ಮತ್ತು ದುಃಖ ಯಾರೂ ಎದುರಿಸಿಲ್ಲ. ಶ್ರೀಕೃಷ್ಣ ಭಗವಂತ ಅವರೊಂದಿಗೆ ಇರುವ ಕಾರಣದಿಂದ ಆ ದುಃಖವು ಅವರಿಗೆ ಬಾಧಿಸಲಿಲ್ಲ ಮತ್ತು ಪೀಡೆಗಳಿಂದ ಹಾನಿಯನ್ನು ಅನುಭವಿಸಲಿಲ್ಲ. ಆದರೆ ಎಲ್ಲವೂ ಇದ್ದರೂ ಕೂಡ ಕೌರವರು ಮಾತ್ರ ದುಃಖಿಯಾಗಿದ್ದರು. ಇದಂತೂ ನಾವು ತಿಳಿದಿದ್ದೇವೆ. ಅವನನ್ನೇ ನಂಬಿದ ನಮ್ಮ ಕರ್ಮಗಳನ್ನು ಭಗವಂತನು ಶುದ್ಧಗೊಳಿಸುತ್ತಾನೆ. ಕರ್ಮವಂತೂ ನಾವು ಮಾಡಲೇಬೇಕಾಗುತ್ತದೆ. ಕರ್ಮ ಮಾಡದೆ ಬೆವರು ಸುರಿಸಲು ಆಗುವುದಿಲ್ಲ. ಕರ್ಮದಿಂದ ಬೆವರು ಸುರಿಸಿದರೆ ಮಾತ್ರ ಫಲವನ್ನು ನೀಡುವವು. ಸರ್ವೇ ಜನ ಸುಖಿನೋ ಭವಂತು.